ದೇಶಾದ್ಯಂತ ಗಣೇಶ ಚತುರ್ಥಿಗೆ ಕ್ಷಣಗಣನೆ ಶುರುವಾಗಿದೆ. ವ್ಯಾಪಾರ ವಹಿವಾಟು ಭರದಿಂದ ಸಾಗಿದೆ. ಆದರೆ ಸೋಮವಾರದವರೆಗೆ ಸುಮ್ಮನಿದ್ದ ಮಳೆರಾಯ ಮಂಗಳವಾರ ಬೆಳಗ್ಗೆಯಿಂದಲೇ ಎಂಟ್ರಿ ಕೊಟ್ಟಿದ್ದು ಹಬ್ಬದ ಕಳೆ ಕುಂದುವಂತಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗಣೇಶ ಚತುರ್ಥಿ ಹಬ್ಬದ ಸಂಭ್ರಮಕ್ಕೆ ಮಳೆ ಆತಂಕ ತರುವ ಲಕ್ಷಣಗಳು ಗೋಚರಿಸುತ್ತಿವೆ. ಕಳೆದ 4 ದಿನಗಳಿಂದ ಮಳೆ ತಾತ್ಕಾಲಿಕ ಬಿಡುವು ನೀಡಿದ್ದರೂ ಮಂಗಳವಾರ ಮುಂಜಾನೆಯಿಂದ ಮತ್ತೆ ಮಳೆಯ ಆರ್ಭಟ ಪ್ರಾರಂಭವಾಗಿದೆ. ನಿರಂತರ ಸುರಿಯುತ್ತಿರುವ ಮಳೆಯ ಪರಿಣಾಮವಾಗಿ ಹೂವು, ಹಣ್ಣು ಮತ್ತು ತರಕಾರಿ ವ್ಯಾಪಾರಸ್ಥರಲ್ಲಿ ಭೀತಿ ಮೂಡಿದೆ. ಹಬ್ಬದ ಅಂಗವಾಗಿ ಸಾಮಾನ್ಯವಾಗಿ ಹೂವು, ಹಣ್ಣು ಹಾಗೂ ಪೂಜಾ ಸಾಮಗ್ರಿಗಳ ಬೇಡಿಕೆ ಹೆಚ್ಚಾಗುತ್ತಿರುವುದರಿಂದ ಮಳೆಯಿಂದಾಗಿ ಬೆಲೆ ಏರಿಕೆ ಕಂಡುಬರುತ್ತಿದೆ. ಇದರಿಂದ ಗ್ರಾಹಕರು ಬೆಲೆ ಏರಿಕೆಯ ಬಿಸಿ ಅನುಭವಿಸುತ್ತಿದ್ದರೆ ಮಳೆಯಿಂದ ಹಬ್ಬದ ಸಂಭ್ರಮ ಕುಂಠಿತವಾಗಬಹುದೇ ಎಂಬ ಆತಂಕ ವ್ಯಾಪಾರಸ್ಥರು ಮತ್ತು ಜನರಲ್ಲಿ ತಲೆದೋರಿದೆ. ಮಳೆ ಅಡ್ಡಿಯಾಗದೆ ಹಬ್ಬದ ಸಂಭ್ರಮ ಸುಗಮವಾಗಿ ನೆರವೇರಲಿ ಎಂಬ ಆಶಯವನ್ನ ವ್ಯಾಪಾರಸ್ಥರು ಮತ್ತು ಭಕ್ತರು ವ್ಯಕ್ತಪಡಿಸುತ್ತಿದ್ದಾರೆ.
ಮಳೆ ಜೋರಿದೆ, ಬೆಳಗಿಂದ ಮಳೆ ಇದೆ ಸರ್. ಈಗ ಹೂ ನೋಡಿದ್ರೆ ಸಿಕ್ಕಾಪಟ್ಟೆ ರೇಟ್ ಇದೆ. 6,000 7,000 ರೂಪಾಯಿ ಹೂವು ರೇಟ್ ಇದೆ. 150 ರೂಪಾಯಿ ಮಾರಾಟ ಮಾಡಿದ್ರೆ ದುಡ್ಡು ಆಗೋದಿಲ್ಲ. ನಾವು ಮಳೆ ಎದುರ್ಕಾಗಿ ಮಾರಾಟ ಮಾರಾಕುಂತೀವಿ. ಏನ್ ಮಳೆ ಬಂದ್ರೆ ಮತ್ತೆ ಎಲ್ಲ ಲಾಸ್ ಇರ್ತೈತಿ ಹೂವ. ಮಳೆ ನೀರ್ ತಾಗಿದ್ರೆ ಹೂವು ಹಾಳಾಗ್ಬಿಡ್ತದೆ. ಅದಕ್ಕೆ ಹೂವು ಸಿಕ್ಕಾಪಟ್ಟೆ ಇದೆ. ವ್ಯಾಪಾರ ನೋಡಿದ್ರೆ ಸ್ವಲ್ಪ ಡೌನ್ ಇದೆ ತುಟ್ಟಿಯಾಗಿ. ಏನ್ ಮಾಡ್ಬೇಕಂತ ಯೋಚನೆ ಗೊತ್ತಾಗಕುಂತಿಲ್ಲ. ಗ್ರಾಹಕರಂದ್ರೆ ಇಷ್ಟು ರೇಟ್ ಯಾಕಂದ್ರೆ ಬೈದ್ ಬೈದ್ ಹೋಗಾಕುಂತಾರೆ. ಏನ್ ಮಾಡೋದು, ಮಳಿ ಸಲುವಾಗಿ ರೇಟ್ ಅಲ್ಲಿ ಬೆಲೆ ಜಾಸ್ತಿ ಆದ್ಮೇಲೆ ನಾವು ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆಪ್ಷನ್ ಹೆಂಗ್ ಡೈಲಿ ಆಪ್ಷನ್ ನಡೀತೈತಿ ಅಲ್ಲಿ. ಅದಕ್ಕೆ ಸಲುವಾಗಿ ಬೆಲೆ ಹೆಚ್ಚಿಗೆ ಇದೆ. 150 ರೂಪಾಯಿ ಮಾರಾಟ ಮಾಡಾಕುಂತೀವಿ.
ನಿನ್ನೆವರೆಗೂ ಮಳೆ ಇರಲಿಲ್ಲ ಈ ತರ?
ನಿನ್ನೆ ಇಲ್ಲ, ಅಲ್ಲೇ ಒಂದ್ 3-4 ದಿನದಿಂದ ಮಳೆ ಸ್ಟಾರ್ಟ್ ಐತೆ ಅಂತ್ರಿ.
ಇಲ್ಲಿ ಕಾರವಾರದಲ್ಲಿ?
ಕಾರವಾರದಲ್ಲಿ ನಿನ್ನೆ ಮಳೆ ಇದ್ದಿದ್ದಲ್ಲ, ಇವತ್ತಿಂದ ಸ್ವಲ್ಪ ಮಳೆ ಚಾಲೂ ಆಗಿದೆ ಬೆಳಗಿಂದ.
Canara Plus News, Karwar.